ನಾನು ಫಿಲ್ಮ್ ರಿಪೋರ್ಟರ್ ಆಗಿದ್ದಾಗ ಸಾಕಷ್ಟು ಬೆಳವಣಿಗೆಗಳಾಗಿದ್ದಾವೆ. ಸೊ ಅದಕ್ಕೆ ನಾನು ಕೂಡ ಪ್ರತ್ಯಕ್ಷ ಸಾಕ್ಷಿ ಕೂಡ ಹೌದು. ಆ ವಿಚಾರಗಳಲ್ಲಿ ನೀವು ಸಾಕಷ್ಟು ಇನಿಷಿಯೇಟಿವ್ಗಳನ್ನ ತಗೊಂಡ್ರಿ, ಸಾಕಷ್ಟು ಪುತ್ಥಳಿಗಳ ನಿರ್ಮಾಣಕ್ಕೆ ಮುಂದಾದ್ರಿ. ಅದರ ಪ್ರಕಾರ ನೂರಾರು ಸಾವಿರಾರು ಎಲ್ಲ ಕಡೆ ರಾಜ್ಯದ ಮೂಲೆ ಮೂಲೆಯಲ್ಲಿ ತಲೆ ಎತ್ತಿದ್ವು. ಒಮ್ಮೆ ಒಂದು ಪುತ್ಥಳಿ ಭಗ್ನ ಮಾಡುವಂತ ಒಂದು ಕಾರ್ಯ ಆಗಿತ್ತು. ನಟ ಸುದೀಪ್ ಅವರು ತುಂಬಾ ಆಕ್ರೋಶಭರಿತವಾಗಿ ಒಂದು ವಿಡಿಯೋ ಮಾಡಿದ್ರು. ಗಂಡಸರಾಗಿದ್ರೆ ನೇರವಾಗಿ ಮಾಡಿ, ಏನೇ ಆಗ್ಲಿ, ರಾತ್ರೋರಾತ್ರಿ ಯಾರ ಕಣ್ಣಿಗೂ ಕಾಣ್ದಿರ ಮಾಡೋದು ಗಂಡಸ್ತನ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಸುದೀಪ್ ಅವರು ವಿಷ್ಣುದಾದ ಅವರ ಜೊತೆ ಒಂದೇ ಒಂದು ಸಿನಿಮಾ ಮಾಡಿರ್ಬೋದು, ಆದ್ರೆ ಅವರೊಟ್ಟಿಗೆ ಅವರು ಎಮೋಷನಲಿ ತುಂಬಾ ಕನೆಕ್ಟ್ ಆಗಿದ್ರು. ತಂದೆ ಸಮಾನರಾಗಿ ಅವ್ರನ್ನ ಟ್ರೀಟ್ ಮಾಡ್ತಾ ಇದ್ರು. ಅವ್ರ ಅವ್ರ ಜೊತೆ ಒಂದೊಳ್ಳೆ ಬಾಂಧವ್ಯ ಇಟ್ಕೊಂಡಿದ್ರು. ಅದರ ಹೊರತಾಗಿಯೂ ಕೂಡ ತೆಲುಗಿನ ನಟ ರಂಗರಾಜನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ವಿಷ್ಣುದಾದ ಅವರ ವಿರುದ್ಧ ಅವಹೇಳನವಾಗಿ ಮಾತನಾಡಿದಾಗ ಒಂದು ಸಂದರ್ಶನದಲ್ಲಿ ಅದರ ಬಗ್ಗೆಯೂ ಕೂಡ ನೇರ ನೇರ ರಂಗರಾಜನ್ ಅವರಿಗೆ ವಾರ್ನ್ ಮಾಡಿದ್ರು ಸುದೀಪ್ ಅವರು. ಇವತ್ತಿಗೂ ಕೂಡ ನಾನು ವಿಷ್ಣು ಅವರ ಅಭಿಮಾನಿ ಅಂತ ಅಷ್ಟೇ ಅಲ್ಲ, ನಾನು ಒಬ್ಬ ಕನ್ನಡಿಗನಾಗಿ ಅವರ ಒಂದು ಜರ್ನಿಯಲ್ಲಿ ನಾನು ಯಾವಾಗ್ಲೂ ಇರ್ತೀನಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅಭಿ ಒಬ್ಬ ಅಭಿಮಾನಿಯಾಗಿ ನಿಮ್ಮಗಳ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ದೊಡ್ಡ ಶಕ್ತಿ ಸುದೀಪ್ ಅವರು. ಇವತ್ತು ಅವರೇ ಒಂದು ಅರ್ಧ ಎಕರೆ ಜಮೀನ್ ತಗೊಂಡು, ಅದು ಅಭಿಮಾನ್ ಸ್ಟುಡಿಯೋಗೆ ಕೂಗಳತೆ ದೂರದಲ್ಲಿ, ಒಂದ್ ಎರಡೂವರೆ ಮೂರು ಕಿಲೋಮೀಟರ್ ದೂರದಲ್ಲಿ, ಅಲ್ಲಿ ಸ್ಮಾರಕ ಪುನರ್ ನಿರ್ಮಾಣಕ್ಕೆ ಹೇಳ್ದಂತೆ ನುಡಿದಂತೆ ನಡೀತಾ ಇದ್ದಾರೆ. ಈ ಒಂದು ಬೆಳವಣಿಗೆ ಬಗ್ಗೆ ಸರ್.
ನಾನು ಎಲ್ಲ ಕಡೆ ಹೇಳಿದ್ದೀನಿ, ಇವತ್ತಿಗೂ ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ. ವಿಷ್ಣು ಸರ್ಗೆ ನಾವೆಲ್ಲ ಹೇಗೆ ಅಭಿಮಾನಿಗಳು ಹಾಗೆ ಕಿಚ್ಚ ಸುದೀಪ್ ಸರ್ ಕೂಡ ಅಭಿಮಾನಿ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ ಇದೆ. ಇವತ್ತು ಇವತ್ತು ಅವ್ರ ತಾಯಿ ತೀರು ಹೋದರೆ ಪ್ರಧಾನಮಂತ್ರಿಯವರು ಪತ್ರ ಬರೀತಾರೆ, ಅದು ಅವ್ರ ರೀಚು. ಇವತ್ತೆಲ್ಲ ನಾವು ಹೋದರೆ ಒಂದು ಸರಿ ಹೀಗೆ ಒಂಥರ ಅಲೆ ಬಂದಂಗೆ ಬರುತ್ತೆ ಜನ, ಅದು ಅವ್ರ ಸ್ಟಾರ್ಡಮ್. ಚಿತ್ರಗಳ ಕೊರತೆ ಇಲ್ಲ. ಇವತ್ತು ಬಿಗ್ ಬಾಸ್ ಅಂತ ಶೋಗಳಿಗೆ ಇವರೇ ಬೇಕು ಅಂತ ಹೇಳಿ ಅಷ್ಟು ಡಿಮ್ಯಾಂಡ್ ಇದೆ. ಏನು ಕಡಿಮೆ ಇದೆ ಅವರಿಗೆ, ಆದರೂ ಕೂಡ ಇವತ್ತು ಎಲ್ಲೇ ಹೋದರೂ ಕೂಡ ಅವರು ವಿಷ್ಣುವರ್ಧನ್ ಅವರ ಹಾಡುಗಳನ್ನೇ ಆಡ್ತಾರೆ, ವಿಷ್ಣುವರ್ಧನ್ ನನ್ನ ಐಡಿಯಲ್ ಅಂತ ಹೇಳ್ತಾರೆ. ಹುಟ್ಟುಹಬ್ಬ ಸಂದರ್ಭದಲ್ಲಿ ಅಪ್ಪಾಜಿ ಅಂತ ಟ್ವೀಟ್ ಮಾಡ್ತಾರೆ.
ಹೌದು,
ಅವರ ಹೆಸರಲ್ಲಿ ಏನೇ ಕೆಲಸಗಳಿದ್ದರೂ ಕೂಡ ಅದಕ್ಕೆ ಒಂದು ಹಾಡು ಹಾಡ್ಕೊಟ್ಟಿದ್ರು ನಮಗೊಂದು ಸಲ. ಮತ್ತು ಅವ್ರ ಶಾಲೆ, ಕನ್ನಡ ಶಾಲೆ ದತ್ತು ಅಭಿಯಾನಕ್ಕೆ ರಾಯಭಾರಿಯಾಗಿ ನಿಂತಿದ್ದರು ನಮ್ಮ ಜೊತೆಗೆ. ಏನು ಅಗ್ರಿಮೆಂಟ್ ಸೈನ್ ಮಾಡಿಕೊಡ್ಬೇಕಾ ಅಂತ ಕೇಳಿದರು. ಅಯ್ಯೋ ಬೇಡ, ನೀವು ಇದ್ದೀನಿ ಅಂದರೆ ಸಾಕು ಅಂಥೇಳಿ. ಹೀಗೆಲ್ಲನೂ ಅವರು ತೀರಾ ತನ್ನ ಅಭಿಮಾನವನ್ನು ಒಂದು ನೈಜವಾಗಿ ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ಈ ವಿಷಯ ರಂಗರಾಜನವರ ವಿಷಯ ಆಗಲಿ, ಆ ಪುತ್ಥಳಿ ಮಾಗಡಿ ರೋಡಲ್ಲಿ ಪುತ್ಥಳಿ ಧ್ವಂಸ ಪ್ರಕರಣ ಆಗಲಿ, ಎಲ್ಲ ಸಂದರ್ಭದಲ್ಲೂ ಅದು ಸ್ಪಂದಿಸಿದ್ದಾರೆ.
ಆ ಸ್ಪಂದಿಸಿದ ಕಾರಣಕ್ಕೆ ಒಂದಷ್ಟು ನ್ಯಾಯ ಸಿಕ್ಕಿದೆ. ಈಗಲೂ ಕೂಡ ಅವರು ಸ್ಪಂದಿಸಿದ್ದಾರೆ, ಈಗಲೂ ಕೂಡ ನ್ಯಾಯ ಸಿಗುತ್ತೆ. ಯಾಕೆಂದರೆ ಅವರು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಇವತ್ತು ಈ ನಾಡಿನ ಒಂದು ಶಕ್ತಿ ಕೂಡ ಆಗಿ ರೂಪುಗೊಂಡಿದ್ದಾರೆ.
ಶಕ್ತಿ.
ಅದರಿಂದ ಅವರ ಮಾತಿಗೆ ಬೆಲೆ ಇದೆ. ಸೊ ನಾವು ಅಭಿಮಾನಿಗಳಾಗಿ ನಮಗೆ ಶಕ್ತಿ ಅಷ್ಟಕ್ಕಷ್ಟೆ. ವೈಯಕ್ತಿಕವಾಗಿ ನಾವೇನೋ ಒಂದಷ್ಟು ಉದ್ಯಮದಾರನಾಗಿ, ಒಂದಷ್ಟು ಬರಹಗಾರನಾಗಿ, ಸಾಹಿತ್ಯ ಪ್ರಕಾಶಕನಾಗಿ ಇದ್ದರೂ ಕೂಡ ನಾವು ಶಕ್ತಿ ಇಷ್ಟು ಕಾಲ ಸಾಕಾಗಲ್ಲ. ಆದರೆ ಇವರು ಶಕ್ತಿ ಇದೆಯಲ್ಲ ಭಾಳ ದೊಡ್ಡದದು. ಸೊ ಅವರು ಒಂದು ರಾತ್ರಿ ಫೋನ್ ಮಾಡಿ ಏನಿದು ಹಿಂಗೆಲ್ಲ ಆಗಿದೆ ಅಂತ ಹೇಳಿ ಭಾಳ ನೊಂದುಕೊಂಡರು, ತುಂಬ ಮಾತನಾಡಿದ್ವಿ. ಅದಾದಮೇಲೆ ನಾನು ಹೀಗೆ ಹೇಳಿದೆ, ಅದು what is the alternate ಅಂತ ಕೇಳಿದಾಗ ಹೀಗೆ ಮಾಡೋಣ ಅಂತ ಹೇಳಿದಾಗ, yes let us do it, ಎಷ್ಟು ದಿವಸ ಬೇಡ್ಕೊಳ್ಳೋದು ಅದನ್ನು ಹೇಳಿ ಮತ್ತು ಒಂದು ಅದ್ಭುತವಾದ ವೀಡಿಯೋ ಮಾಡೋ ಹಾಕಿದರು. ಹತ್ತು ದಿವಸ ಅಳಬೇಕು, ಹನ್ನೊಂದನೇ ದಿವಸ ನುಗ್ಗಬೇಕು ಅಂತ. ಆ ನುಗ್ಗೋ ಕೆಲಸ ಅವರಿಂದನೇ ಆಯಿತು. ಅರ್ಧ ಎಕರೆ ಜಾಗ ತೊಗೊಂಡಿದ್ದಾರೆ. ಸೊ ಅದರಲ್ಲಿ ನಾನು ಮೊನ್ನೆ ಸ್ಟ್ಯಾಚುಗೆ ಅಂತ ಹೇಳಿಬಿಟ್ಟು ಒಂದು ಇಪ್ಪತ್ತೈದು ಅಡಿದು ಸ್ಟ್ಯಾಚುಗೆ ಅಡ್ವಾನ್ಸ್ ಕೂಡ ಮಾಡಿದ್ದೀವಿ. ಕಾಮಗಾರಿಗಳು ಶುರುವಾಗಿದ್ದಾವೆ, ಅದರದ್ದು ಕೆಲಸಗಳು ಶುರು ಆಗ್ತಾಯಿದ್ದಾವೆ.
ಈ ಸ್ಟ್ಯಾಚು ಅಂದ್ರೆ ಯಾವ ತರ ಮಾಡ್ತಿದ್ರು ಸರ್ ಆ ಪ್ರತಿಮೆನ? ಅಂದ್ರೆ ಏಕಶಿಲಾ ಅಂದ್ರೆ ಕಲ್ಲಲ್ಲಿ ಮಾಡ್ತಿದ್ರ?
ಕಂಚಿನ ಕಂಚಿನ ಪುತ್ತಳಿ ಕಂಚಿನ ಪುತ್ತಳಿ ಕಂಚಿನ ಪುತ್ತಳಿ ಬ್ರಾಸ್ ಇಲ್ಲಿ ಏರ್ಪೋರ್ಟಲ್ಲಿ ಕೆಂಪೇಗೌಡರದ್ದು ಇದೆಯಲ್ಲ, ಆ ಥರದ್ದು ಒಂದು ಪುತ್ತಳಿ, ಕಂಚಿನ ಪುತ್ತಳಿ.
ಕಂಚಿನ ಪುತ್ಥಳಿ. ಓಕೆ ಓಕೆ
ದೇಶದಲ್ಲಿ ಯಾವ ನಟರಿಗೂ ಕೂಡ ಇಷ್ಟು ಎತ್ತರದ ಪ್ರತಿಮೆ ಇದುವರೆಗೂ ಆಗಿಲ್ಲ. ಸೊ ಒಂದು ಐವತ್ತಡಿದೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಆದರೆ ಬಡ್ಜೆಟು ಕೋಟಿಗಳ ಲೆಕ್ಕದಲ್ಲಿ ಹೋಗ್ತಿದೆ. ನಮ್ಗೆ ಗೊತ್ತಿಲ್ಲ. ನನಗೆ ಈಗ ಸದ್ಯಕ್ಕೆ ಪ್ಲ್ಯಾನು ಸುದೀಪ್ ಸರ್ ಜಮೀನು ತಗೋತಾರೆ, ನಾನು ಸ್ಮಾರಕ ಮಾಡೋಣ, ಈ ಥರದ್ದು ಮೈಂಡ್ಸೆಟ್ಟಲ್ಲೇ ಇದ್ದೀನಿ. ಯಾರನ್ನೋ ದುಡ್ಡು ಕೇಳಬೇಕು ಮಾಡಬೇಕು ಅಂತಿಲ್ಲ. ಬಟ್ ಅಭಿಮಾನಿಗಳು ತುಂಬ ಜನ ಒತ್ತಾಯ ಮಾಡ್ತಿದ್ದಾರೆ, ನಮ್ಮದು ಪಾಲಿರಲಿ, ನೀವು ಒಬ್ಬರು ಮಾತ್ರ ಯಾಕೆ ಸ್ವಾರ್ಥಿ ಆಗ್ತೀರಿ ಅಂತೆಲ್ಲ ಮಾತನಾಡ್ತಿದ್ದಾರೆ. ಹಾಗೇನೋ ಮಾಡೋದಾದರೆ ಯಾವ್ದಾರೋ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಯಾರನ್ನು ತಂದು ಕೂರಿಸಿ ಫಿನಾನ್ಷಿಯಲಿ, ಯಾಕಂದರೆ ಇದುವರೆಗೂ ಹಣಕಾಸಿನ ವಿಷಯದಲ್ಲಿ ನಾನು ಹೆಸರು ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ನನ್ನದೇ ಉದ್ಯಮ ಇರೋದ್ರಿಂದ ಅಗತ್ಯ ಬಿದ್ದಿಲ್ಲ. ಬಟ್ ಇದು ನನ್ನ ಮಿತಿ ಮೀರಿದ್ದು, ತುಂಬ ದೊಡ್ಡ ಮಟ್ಟದಲ್ಲಿ ಬೇಕು.
ಹೌದು ಹೌದು.
ಒಂದು ಸರ್ಕಾರ ಮಾಡಬೇಕಾದಂತಹ ಕೆಲಸನ ನಾವು ಮಾಡಬೇಕಾದಾಗ ಹತ್ತು ಕೈಗಳು ಸೇರಿದರೆ ಸೇರಲಿ ಅನ್ನುವಂತಹ ಮನೋಭಾವನೆ ಇದೆ. ಬಟ್ ಈಗ ಯಾವುದು ನಿರ್ಧಾರ ಮಾಡಿಲ್ಲ ಈಗ ಸದ್ಯಕ್ಕೆ. ಅವ್ರ ಜಮೀನು ನಾನು ಸ್ಮಾರಕ ಅಂತಲೇ ಅಂದ್ಕೊಂಡಿದ್ದೀವಿ.
ಓಕೆ,
ಸೊ ಇದು ಮುಂದೆ ಹೇಗಾಗುತ್ತೋ ಗೊತ್ತಿಲ್ಲ. ಬಟ್ ಅವ್ರು ಬಂದ ಮೇಲೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣುವಂತಹ ಭರವಸೆ ಅಂತೂ ನನಗೆ ಬಂದಿದೆ. ಸೊ ಅದನ್ನು ನೀವೆಲ್ಲ ನೋಡಿದಿರಿ ಕೂಡ.
ನಮಗೂ ಬಹಳ ಖುಷಿ ಆಯ್ತು. ಯಾವಾಗ ಎಲ್ಲರೂ ಮೌನವಾಗಿದ್ದಾಗ ಸುದೀಪ್ ಸರ್ ಒಬ್ರು ಫಸ್ಟ್ ಒಂದು ಪೋಸ್ಟ್ ಹಾಕಿದ್ರು. ಪೋಸ್ಟ್ ಅಲ್ಲಿ ಸುದೀರ್ಘವಾಗಿ ಬರ್ದಿದ್ರು, ತಮ್ಮ ಮನದ ಆ ಮಾತುಗಳನ್ನ ಬಹಿರಂಗವಾಗಿ ತುಂಬಾ ಮುಕ್ತವಾಗಿ ಬರ್ದಿದ್ರು, ಏನ್ ಮಾಡ್ಬೋದು ಏನು ಎತ್ತ ಅಂತ.
ಹ್ಞೂ ಭಾವನೆ. ಹ್ಞೂ
ಅವ್ರಿಗೆ ಹಿಂದೆ ಕೂಡ ಸಿ ಎಂ ಅವರ ಮನೆಗಳಿಗೆ ತೆರಳಿ ಆ, ಸಾಕಷ್ಟು ಜನಕ್ಕೆ ಮನವಿ ಮಾಡಿದ್ರು.
ಹೌದು ಹೌದು ಹೌದು,
ನನ್ನಿಂದ ಏನಾದ್ರೂ ಆಗ್ಬೇಕಾ ಹೇಳಿ ಅಂತಕ್ಕಂಥ ಮಾತನ್ನ ಕೇಳಿದ್ರು. ಅಭಿಮಾನಿಗಳಿಗೆ ಸ್ಪಂದಿಸಿದ್ರು.
ಕರೆಕ್ಟ್.
ನನ್ನಿಂದ ಹಣಕಾಸಿನ ಸಹಾಯ ಆಗ್ಬೇಕಾ, ಗೌರ್ಮೆಂಟ್ ಜೊತೆ ಮಾತಾಡ್ಬೇಕಾ, ಅಡ್ವೊಕೇಟ್ ಜೊತೆ ಮಾತಾಡ್ಬೇಕಾ, ಯಾರಿಗೆ ಏನು ಸ್ಪಂದಿಸ್ಬೇಕು ಹೇಳಿ, ನಾನು ಯಾವಾಗ್ಲೂ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವೆಲ್ಲವುಗಳ ಹೊರತಾಗಿಯೂ ಕೂಡ ಅವತ್ತು ಫಸ್ಟ್ ಪೋಸ್ಟ್ ಮಾಡಿದ್ದೆ ಅವರು. ನಂತರ ಕೆಲವೇ ಕ್ಷಣಗಳಲ್ಲಿ ಒಂದು ವಿಡಿಯೋ ಕೂಡ ಹೊರಗಡೆ ಬಿಡ್ತಾರೆ. ಅದರಲ್ಲಿ ಅವರ ಆಕ್ರೋಶದ ಮಾತುಗಳನ್ನ ನಾವು ಕೇಳಿಸ್ಕೊಂತೀವಿ. ಆ ಆಕ್ರೋಶ ಇದೆ, ಹತಾಶೆ ಇದೆ, ಹಾಗಂತ ಮೌನವಾಗಿರಲ್ಲ ಅನ್ನೋದನ್ನ ಅವರು ಮಾತಿನಲ್ಲಿ ಬರಹದಲ್ಲಿ ಎರಡರಲ್ಲೂ ಸ್ಪಷ್ಟತೆ ಕೊಟ್ಟಿದ್ರು. ಅದಕ್ಕೆ ಪೂರಕವಾಗಿ ಸ್ಮಾರಕವನ್ನು ಪುನರ್ನಿರ್ಮಾಣ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತು ಅಂಡರ್ಲೈನ್ ಮಾಡಿ ಹೇಳಿದ್ರು. ಆ ಮಾತಿನಂತೆ ಇವತ್ತು ನಡ್ಕೊಂತಾ ಇದ್ದಾರೆ. ಅರ್ಧ ಎಕರೆ ಜಮೀನು ತಗೊಂಡಿದ್ದಾರೆ.
ಕರೆಕ್ಟ್.
ಸೊ ಅರ್ಧ ಎಕರೆಯಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಕಂಚಿನ ಪುತ್ಥಳಿ ಇರುತ್ತೆ ಅಂತಂದು ಹೇಳಿದ್ರಿ. ಅದರ ಹೊರತಾಗಿ ಏನೆಲ್ಲ ನಾವು ನಿರೀಕ್ಷಿಸಬಹುದು ಸರ್ ಆ ಬ್ಲೂ ಪ್ರಿಂಟ್ ಅಲ್ಲಿ?
ಇದು ಒಬ್ಬ ಅಭಿಮಾನಿ ಬಂದಿದ್ದ ನಂತರ ಅವನಲ್ಲಿ ಒಂದು ಭಾವುಕತೆಯನ್ನು ಹುಟ್ಟುಹಾಕುವಂತಹ, ಒಂದು ಆರಾಧನಾ ಭಾವವನ್ನು ಹುಟ್ಟುಹಾಕುವಂತಹ, ಅವನಲ್ಲಿ ಒಂದಷ್ಟು ಮನಃಶಾಂತಿಗೆ ಕಾರಣವಾಗುವಂತಹ ಒಂದು ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತಾಯಿದ್ದೀವಿ. ಒಂದು ಜ್ಞಾ ಒಂದು ಲೈಬ್ರರಿಯನ್ನು ಮಾಡ್ತಾಯಿದ್ದೀವಿ. ಒಂದು ಒಂದು ಐದು ಹತ್ತು ಸಾವಿರ ಪುಸ್ತಕಗಳನ್ನು ಒಂದೇ ಕಡೆ ಸಿಗೋ ಥರ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಒಂದು ಧ್ಯಾನ ಮಂದಿರ ಮಾಡ್ತಾಯಿದ್ದೀವಿ. ಭಾಳ ಬ್ಯೂಟಿಫುಲ್ ಆಗಿರುವಂಥ ಒಂದು ಧ್ಯಾನ ಮಂದಿರ. ಅಮೃತ ಶೈಲಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಂದು ಕುಳಿತ ಭಂಗಿಯಲ್ಲಿ ಇರಬೇಕಾದ್ರೆ ಅವ್ರ ಸುತ್ತ ಒಂದಷ್ಟು ಜನ ಪಿರಮಿಡ್ ಶೈಲಿಯಲ್ಲಿ ಏನೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸೂಪರ್.
ಸೊ ಅದು ಆದಮೇಲೆ ಒಂದು ಪುತ್ಥಳಿ ಇರುತ್ತೆ, ಅದಕ್ಕೆ ಒಂದು ಮಾಸು ಒಳಗಡೆ ಕ್ಲಾಸು ಈ ಥರದ್ದು ಎರಡನ್ನೂ ಮಿಕ್ಸ್ ಮಾಡಿ ಅಭಿಮಾನಿಗಳು ಬೆಂಗಳೂರಿಗೆ ಬರ್ತಾರಲ್ವ. ಈಗ ನೋಡಿ, ಬೆಂಗಳೂರು ಕರ್ನಾಟಕ ಅಂದರೆ ಬೆಂಗಳೂರು ಮಾತ್ರ ಅಲ್ಲ, ಅದು ರಾಜ್ಯದ ಏಳ್ನೂರು ಕಿಲೋಮೀಟ್ರ್ ತನಕ ಹರಡ್ಕೊಂಡಿದೆ.
ಟ್ರೂ.
ಅಲ್ಲಿಂದ ಬೆಂಗಳೂರಿಗೆ ರಸ್ತೆಗಳಿದ್ದಾವೆ, ಅಲ್ಲಿಂದ ಬೇರೆ ಕಡೆಗೆ ರಸ್ತೆಗಳು ಹೋಗ್ಬೇಕಾದ್ರೆ ವಯಾ ಬೆಂಗಳೂರೇ ಹೋಗಬೇಕು.
ಹೌದು ಹೌದು
ಸೊ ಈಗ ಬೆಂಗಳೂರಿಗೆ ಬಂದಂತಹ ವ್ಯಕ್ತಿ ಏಳ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಇಲ್ಲಿ ಅವನಿಗೆಲ್ಲವೂ ಸಿಗುತ್ತೆ. ಯಾವ ಹೀರೋ ಬೇಕಾದ್ರೂ ಸಿಗ್ತಾರೆ, ಸಿನಿಮಾ ನಟರು ಸಿಗ್ತಾರೆ, ಹೈಕೋರ್ಟು ವಿಧಾನಸೌಧದಿಂದ ಪ್ರತಿಯೊಂದು ಸಿಗುತ್ತೆ.
ಎಲ್ಲ ಹೌದು
ಬರೀ ವಿಷ್ಣುವರ್ಧನ್ ಅವ್ರು ಸಿಗಲ್ಲ. ವಿಷ್ಣುವರ್ಧನ್ ನೋಡಬೇಕಾದ್ರೆ ನಾವು ಮೈಸೂರಿಗೆ ಬನ್ನಿ ಅಂತ ಕರೆದ್ರೆ ಅದು ಅವ್ರಿಗೆ ಮಾಡಿದ ಅನ್ಯಾಯ ಅಲ್ವಾ? ಮತ್ತು ಈ ಏಳ್ನೂರು ಕಿಲೋಮೀಟ್ರ್ ಬೆಂಗಳೂರಿಗೆ ಬಂದವರು ಮತ್ತೆ ನಾನ್ನೂರು ಕಿಲೋಮೀಟ್ರ್ ಮೈಸೂರಿಗೆ ಹೋಗಿ ಬರಬೇಕು.
ವೆರಿ
ಸೊ ಯಾ ಅದು ಆ ಯೋಜನೆ ಮೈಸೂರವರಿಗೆ ಉತ್ತಮ. ಬಟ್ ಎಲ್ಲೋ ದೂರದಿಂದ ಬಂದು ಬೆಂಗಳೂರಿಗೆ ಬಂದವರು ಮತ್ತೆ ಮೈಸೂರಿಗೆ ಹೋಗ್ಬೇಕಂತಂದರೆ ಆ ಯೋಜನೆ ಅಷ್ಟೊಂದು ಚಂದ ಅಂತ ಅನಿಸಿಲ್ಲ ನನಗೆ ಇವತ್ತಿಗೂ ಕೂಡ. ಸೊ ಈ ಕಾರಣಕ್ಕೆ ಬೆಂಗಳೂರಿಗೆ ಬಂದಂಥವರು ಎಲ್ಲರೂ ನೋಡಿದಂಥವ್ರು ವಿಷ್ಣುವರ್ಧನ್ ಅವ್ರನ್ನೂ ಕೂಡ ನೋಡ್ಕೊಬರೋಣ ಅಂತ ಬಂದರೆ ಅಲ್ಲಿ ಅವ್ರ ದರ್ಶನ ಆಗಬೇಕು. ಹೇಗೆ ಒಂದು ಪುತ್ಥಳಿ ರೂಪದಲ್ಲಿ ಅದು ಭೌತಿಕವಾಗಿ ಅಂತ ಇದ್ದ ಥರ, ಅದಾದಮೇಲೆ ಅವರ ಬದುಕನ್ನು ಒಂದು ಗ್ಯಾಲರಿ ಮೂಲಕ ತೋರಿಸುವಂತಹ ಪ್ರಯತ್ನ, ಅವರ ಒಳಗನ್ನು ಧ್ಯಾನದ ಮೂಲಕ ತೋರಿಸುವಂತಹ ಪ್ರಯತ್ನ, ಆವ ಆಮೇಲೆ ಅವರ ಅರಿವನ್ನು ಜ್ಞಾನದ ಮೂಲಕ ತೋರಿಸುವಂಥ ಪ್ರಯತ್ನ, ಹೀಗೆ ಒಳಗು ಹೊರಗು ಎಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾಯಿದ್ದೀವಿ ಸರ್.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.